ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ರಿಲೀಸ್ ಆಗಿರುವಂತಹ ಎರಡು ಫೋಟೋಗಳು ಇಡೀ ರಕ್ತ ಚರಿತ್ರೆಯನ್ನೇ ಸಾರಿ ಸಾರಿ ಹೇಳ್ತಾ ಇವೆ. ಆ ಸಂಜೆ ಅವತ್ತಲ್ಲಿ ಏನಾಯ್ತು ಎಲ್ಲ ಕತೆಗಳನ್ನ ಆ ಎರಡು ಫೋಟೋಗಳ ಹೇಳ್ತಾ ಇರುವಂಥದ್ದು. ರೇಣುಕಾಸ್ವಾಮಿ ಬಟ್ಟೆ ಬಿಚ್ಚಿ ಶೆಡ್ನಲ್ಲಿ ಮೃಗೀಯ ರೀತಿಯಲ್ಲಿ ವರ್ತಿಸಿದ್ರು. ಮೊದಲು ರೌಡಿ ಗ್ಯಾಂಗ್ ಹಲ್ಲೆ ಮಾಡ್ತು, ಬಳಿಕ ಪೊರ್ಕಿಯ ಪರಾಕ್ರಮ ಜೋರಾಗಿತ್ತು. ಗೆಳತಿ ಪವಿತ್ರ ಗೌಡ ಮಾತು ಕೇಳಿ ಮನ ಬಂದಂತೆ ದರ್ಶನ್ ಹಲ್ಲೆ ಮಾಡಿದ, ಮನ ಬಂದಂತೆ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ. ಆ ಎರಡು ಫೋಟೋಗಳು ಇವತ್ತು ರಿಲೀಸ್ ಆಗಿರುವಂಥ ಎರಡು ಫೋಟೋಗಳಿದೆಯಲ್ಲ, ಈ ಸಾಕ್ಷಿಯಲ್ಲೂ ಕೂಡ ಉಲ್ಲೇಖ ಆಗಿರುವಂಥ ಫೋಟೋಗಳಿವೆ. ಇಡೀ ಘಟನೆಯ ಕಥೆಯನ್ನ ಹೇಳ್ತಾ ಇವೆ. ಅವತ್ತು ಮಧ್ಯಾಹ್ನ ರೇಣುಕಾಸ್ವಾಮಿ ಅನುಭವಿಸಿದಂಥ ನೋವು, ಸಂಕಟ ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ಹೇಳ್ತಾ ಇರುವಂಥ ಫೋಟೋವನ್ನ ನೋಡ್ತಾ ಇರ್ಬೋದು. ಕಣ್ಣೀರು ಹಾಕ್ತಾ ಇದ್ದಾನೆ ಸಣಕಲು ದೇಹದ ವ್ಯಕ್ತಿ ರೇಣುಕಾಸ್ವಾಮಿ ಕಣ್ಣೀರು ಹಾಕಿ ಬೇಡಿಕೊಳ್ತಾರೆ. ಹಗ್ಗ ದೊಣ್ಣೆ ರಾಡ್ನಿಂದ ಥಳಿಸಿ ಹಲ್ಲೆ ಮಾಡಿದ್ದಾರೆ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಗೆ ನರಕ ದರ್ಶನವನ್ನ ತೋರಿಸಿದ್ರು. ಕೈ ಹಿಡಿದು ಕಾಲು ಹಿಡಿದ್ರು ಬಿಡದೆ ಅಟ್ಟಹಾಸವನ್ನ ಮೆರೆದ್ರು. ಶೆಡ್ನಲ್ಲಿದ್ದ ಲಾರಿಗಳಿಗೆ ತಲೆಯನ್ನ ಚಚ್ಚಿದ್ರು. ಹಿಂಸೆ, ಎಷ್ಟು ಹಿಂಸೆ ನೀಡಿದ್ದಾರೆ ನೋಡ್ಬೇಕಾಗತ್ತೆ. ಹಗ್ಗದಿಂದ ಹಲ್ಲೆ ಮಾಡ್ತಾರೆ, ದೊಣ್ಣೆ ರಾಡ್ನಿಂದ ಥಳಿಸ್ತಾರೆ ಹಂತಕರು. ಅದಾದ ಬಳಿಕ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿಗೆ ರೇಣುಕಾಸ್ವಾಮಿ ಕೊನೆಯದಾಗಿ ಕಂಡಿತು ನರಕ ದರ್ಶನ. ಪರಿಪರಿಯಾಗಿ ಬೇಡಿಕೊಳ್ತಾನೆ, ಕಣ್ಣೀರು ಹಾಕ್ತಾನೆ, ಕಾಲಿಗೆ ಬೀಳ್ತಾನೆ. ಅಯ್ಯೋ ಸರ್, ನಾನು ಬಿಟ್ಬಿಡಿ, ನಾನು ಹೋಗ್ತೀನಿ ಇಲ್ಲಿಂದ, ನಾನು ಊರಿಗೆ ಹೋಗಬೇಕು ಅಂತ ಕೇಳ್ಕೊಳ್ತಾನೆ. ವಯಸ್ಸಾದ ತಂದೆ ತಾಯಿ ಮನೇಲಿದ್ದಾರೆ, ನನ್ನ ಹೆಂಡತಿ ಗರ್ಭಿಣಿ. ಯಾವ ಸೆಂಟಿಮೆಂಟ್ಗಳು ಕೂಡ ಇವರಿಗಿರಲಿಲ್ಲ, ಯಾವ ಸೆಂಟಿಮೆಂಟ್ಗಳು ಕೂಡ ಈ ಕೊಲೆಗಡುಕರಿಗಿರಲಿಲ್ಲ. ಮೇಲಿಂದ ಮೇಲೆ ಹಲ್ಲೆ ಮಾಡಿದರು. ಹಗ್ಗ, ದೊಣ್ಣೆ, ರಾಡು, ಬೆಲ್ಟು, ಸಿಕ್ಕ ಸಿಕ್ಕ ವಸ್ತುಗಳಿಂದ ಹಲ್ಲೆ ಮಾಡಿದರು. ಅಷ್ಟೇ ಅಲ್ಲದೆ ಸರಿಯಾಗಿ ಥಳಿಸಿದ್ರು. ಅದಾಗಲೇ ಸಣಕಲು ಜೀವ ರೇಣುಕಾಸ್ವಾಮಿಯ ಪ್ರಾಣವೂ ಕೂಡ ಹಾರಿ ಹೋಗಿತ್ತು. ರಕ್ತ ಚರಿತ್ರೆಯನ್ನ ರಿವೀಲ್ ಮಾಡ್ತಾ ಇರುವಂಥ ಒಂದು ಫೋಟೋವನ್ನು ನೀವು ನೋಡ್ತಾ ಇದ್ದೀರಾ. ಪಾಪ ಆತನ ಬಟ್ಟೆಯನ್ನ ಬಿಚ್ಚಿಸಿ ಯಾವ ರೀತಿಯಾಗಿ ಹಲ್ಲೆ ಮಾಡಲಾಗಿದೆ ಅಂಥೇಳಿ ನೋಡ್ತಾ ಇರ್ಬೋದು. ಕಣ್ಣೀರು ಹಾಕ್ತಾ ಇದ್ದಾನೆ. ಅದಾದ ಬಳಿಕ ಅಸ್ವಸ್ಥನಾಗಿ ಬಿದ್ದಿರುವಂಥದ್ದು. ಈ ರೀತಿಯಾಗಿ ಬಿದ್ದರೂ ಕೂಡ ಬಿಡಲಿಲ್ಲ, ಮತ್ತೆ ಹಲ್ಲೆ ಮಾಡಿದ್ದಾರೆ. ಹಾಗೆಯೇ ಇನ್ನೊಂದು ಫೋಟೋದಲ್ಲಿ ನೋಡ್ತಾ ಇರುವಂಥದ್ದು ನೀವು ಸ್ಟೋನಿ ಬ್ರೂಕ್ ಎನ್ನುವಂಥ ಪಬ್ ರೆಸ್ಟೋರೆಂಟ್. ವಿನಯ್ ಮಾಲೀಕತ್ವದ ಸ್ಟೋನಿ ಬ್ರೂಕ್ ಪಬ್ನಲ್ಲಿ ದರ್ಶನ್ ಅವತ್ತು ಪಾರ್ಟಿಯನ್ನು ಮಾಡಿದ್ರು. ಕೊಲೆಗೆ ಸಂಪೂರ್ಣ ಸ್ಕೆಚ್ ಹಾಕಿದ್ದೆ ಇಲ್ಲಿಂದಲೇ ಎನ್ನುವಂಥದ್ದು ಗೊತ್ತಾಗಿದೆ. ಗಮನಿಸ್ತಾ ಇರ್ಬೋದು, ಕಪ್ಪು ಟೀ ಶರ್ಟ್ ಧರಿಸಿ ಮೊದಲು ಕಾಣಿಸ್ತಾ ಇರುವಂಥ ವ್ಯಕ್ತಿ, ಈತನ ಹೆಸರು ವಿನಯ್, ಈ ರೆಸ್ಟೋರೆಂಟ್ನ ಮಾಲೀಕ ಆತ. ಅದಾದಮೇಲೆ ಬ್ಲೂ ಶರ್ಟ್ ಟೀ ಶರ್ಟ್ ಧರಿಸಿರುವಂಥ ವ್ಯಕ್ತಿ ದರ್ಶನ್. ಟೇಬಲ್ನ ಕೊನೆಯಲ್ಲಿ ಕೂತಿರೋದು ಹಾಸ್ಯ ನಟ ಚಿಕ್ಕಣ್ಣ. ಚಿಕ್ಕಣ್ಣರ ಎದುರು ಕೂತಿರೋದು ಪ್ರದೋಷ್. ಹಾಗೆಯೇ ದರ್ಶನ್ ಎದುರು ಭಾಗದಲ್ಲಿ ಕೂತಿರೋದು ದರ್ಶನ್ನ ಮ್ಯಾನೇಜರ್ ನಾಗರಾಜ್. ಎಲ್ಲರೂ ಕೂಡ ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ. ಸ್ಥಳ ಮಹಜರಿನ ಫೋಟೋ ಅದು. ಹಾಗಾದ್ರೆ ಎರಡು ಫೋಟೋಗಳು ರಿವೀಲ್ ಆಯಿತು. ಈ ಫೋಟೋಗಳು ಎಷ್ಟೊತ್ತಿಗೆ ತೆಗೆದಿದ್ದು? ಎಲ್ರಿಗೂ ಕೂಡ ಒಂದು ಸಾಮಾನ್ಯವಾದಂಥ ಅನುಮಾನ ಇದ್ದೇ ಇರುತ್ತೆ. ಪವನ್ ಫೋನ್ನಲ್ಲಿ ಪತ್ತೆಯಾಗಿದ್ದ ಎರಡು ಫೋಟೋಗಳು. ದರ್ಶನ್ ಬರುವುದಕ್ಕೂ ಮುಂಚೆ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ರು. ಜೂನ್ ಎಂಟನೇ ತಾರೀಕು ಮಧ್ಯಾಹ್ನ ಎರಡೂವರೆ ಎರಡು ಮೂವತ್ತರಿಂದ ನಾಲ್ಕು ಗಂಟೆವರೆಗೆ ಈ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿಕೊಂಡು ಬಂದಂಥ ತಂಡ, ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿಕೊಂಡು ಬಂದು ಕರ್ಕೊಂಡು ಬಂದಿದ್ದು ಪಟ್ಟಣಗೆರೆಯ ಶೆಡ್. ಅಲ್ಲಿಗೆ ಕರ್ಕೊಂಡು ಬಂದು ಎರಡೂವರೆಯಿಂದ ಎರಡೂವರೆಯಿಂದ ಹಲ್ಲೆ ಮಾಡೋಕೆ ಶುರು ಮಾಡಿದ್ದಾರೆ. ನಾಲ್ಕು ಗಂಟೆವರೆಗೆ ಕಂಟಿನ್ಯೂಸ್ಲಿ ಹಲ್ಲೆ ಮಾಡಿದ್ದಾರೆ. ನಾಲ್ಕು ಗಂಟೆವರೆಗೆ ಹಲ್ಲೆ ಮಾಡಿದ್ದಾರೆ. ಸ್ಟೋನಿ ಬ್ರೂಕ್ ಪಬ್ಗೆ ಹೋಗಿ ಪವನ್ ಈ ಫೋಟೋವನ್ನು ತೋರಿಸ್ತಾನೆ. ಸ್ಥಳದಲ್ಲಿ ಪವನ್ ಎನ್ನುವಂಥ ವ್ಯಕ್ತಿ ಇರ್ತಾನೆ. ಪವನ್ ಆ ಫೋಟೋಗಳನ್ನು ಕ್ಲಿಕ್ ಮಾಡ್ಕೊಳ್ತಾನೆ. ಅದನ್ನು ಹೋಗಿ ದರ್ಶನ್ಗೆ ತೋರಿಸಿರ್ತಾನೆ. ಫೋಟೋ ನೋಡಿ ನಾಲ್ಕೂವರೆಗೆ ದರ್ಶನ್ ಶೆಡ್ಗೆ ಹೋಗ್ತಾರೆ. ಶೆಡ್ಗೆ ಹೋಗಿ ರೇಣುಕಾಸ್ವಾಮಿ ಮೇಲೆ ದರ್ಶನ್ ಕೂಡ ಮನ ಬಂದಂತೆ ಹಲ್ಲೆ ಮಾಡ್ತಾರೆ. ಮೊದಲೇ ಒದೆ ತಿಂದಿದ್ದ ಜೀವ ಅದು, ಸಣಕಲು ಜೀವ, ಅಸ್ವಸ್ಥ ಸ್ಥಿತಿಯಲ್ಲಿದ್ದಂಥ ರೇಣುಕಾಸ್ವಾಮಿ ಮೇಲೆ ಈ ದರ್ಶನ್ ಹೋಗಿ ಮತ್ತೆ ಹಲ್ಲೆ ಮಾಡಿದ್ದು. ಎಸ್, ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ರೆ ಭವ್ಯ, ಈ ಎರಡು ಫೋಟೋಗಳು ಆ ಕ್ರೈಮ್ ಸೀನ್ ಹೇಗಿತ್ತು ಅಂತ ಹೇಳಿ ಸಾರಿ ಸಾರಿ ಹೇಳ್ತಾ ಇವೆ. ಭೀಕರವಾಗಿತ್ತು. ರೇಣುಕಾಸ್ವಾಮಿ ನೋವು ತಿಂದಿದ್ದ, ಪರಿಪರಿಯಾಗಿ ಬೇಡಿಕೊಂಡ, ಆದರೂ ಕೂಡ ಬಿಡಲಿಲ್ಲ. ಒಟ್ಟಿನಲ್ಲಿ ಓವರಾಲ್ ಈ ಎರಡು ಫೋಟೋ ಇವತ್ತು ರಿವೀಲ್ ಆಯಿತು. ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ,
ಸಂಬಂಧಪಟ್ಟಂತೆ ಈಗಾಗಲೇ ಪಶ್ಚಿಮ ವಿಭಾಗದ ಡಿಸಿಪಿ ನೇತೃತ್ವದಲ್ಲಿ ಒಂದು ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಲಾಗಿದೆ. ಇಪ್ಪತ್ನಾಲ್ಕನೇ ಎಸ್ ಎಂ ಎಂ ಕೋರ್ಟ್ ನಲ್ಲಿ ಜನರೇಟ್ ಆಗಿ ಈಗಾಗಲೇ ಚಾರ್ಜ್ ಶೀಟ್ ಫೈಲ್ ಮಾಡಿರುವಂತದ್ದು. ಸದ್ಯ ಚಾರ್ಜ್ ಶೀಟ್ ನಲ್ಲಿ ಕೆಲವೊಂದು ಅಂಶಗಳನ್ನ ನೋಡಿದ್ರೆ ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ. ಯಾವ ರೀತಿ ರೇಣುಕಾ ಸ್ವಾಮಿ ಅವರನ್ನ ಕಿರುಕುಳ ಕೊಟ್ಟು ಕೊಲೆ ಮಾಡಿದ್ರು ಅನ್ನೋದು ಕೂಡ ಪಟ ಬಯಲಾಗ್ತಾ ಇರುವಂತದ್ದು. ಯಾಕಂದ್ರೆ ಇಲ್ಲಿವರೆಗೆ ಕೆಲವೊಂದು ಊಹಾಪೋಹಗಳು ಕೂಡ ಹರಿದಾಡ್ತಿತ್ತು, ಹಾಗೆ ಹೊಡೆದು ಕೊಂದ್ರು ಹೀಗೆಲ್ಲ. ಸೊ ಸದ್ಯ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದ್ದಾರೆ. ಸೊ ಈ ಚಾರ್ಜ್ ಶೀಟ್ ನಲ್ಲಿ ಸೊ ಯಾವ ರೀತಿ ಹದಿನೇಳು ಮಂದಿ ಸೇರಿಕೊಂಡು ಪವಿತ್ರ ಗೌಡರ ಅಣತಿಯಂತೆ ದರ್ಶನ್ ಅಂಡ್ ಗ್ಯಾಂಗ್ ಯಾವ ರೀತಿ ಮರ್ಡರ್ ಮಾಡಿದ್ರು ಅನ್ನೋದಕ್ಕೆ ಸಂಪೂರ್ಣವಾದ ಒಂದು ಚಿತ್ರಣ ಸಿಕ್ಕಿದೆ ಅಂತ ಹೇಳ್ಬೋದು. ಮತ್ತೊಂದ್ ಕಡೆ ಇವತ್ತು ವೈರಲ್ ಆದಂತ ಅಂದ್ರೆ ಈಗಾಗ್ಲೇ ಎಫ್ ಎಸ್ ಎಲ್ ಗೆ ಮೊಬೈಲ್ ಗಳನ್ನ ಕಳುಹಿಸಲಾಗಿತ್ತು ಆರೋಪಿಗಳ ಪೈಕಿ. ಸೊ ಓರ್ವನ ಆರೋಪಿಯ ಅಂದ್ರೆ ಫೋಟೋ ಕೂಡ ಅಂದ್ರೆ ಈ ವೈರಲ್ ಆಗಿರುವಂತದ್ದು ಆರೋಪಿಯ ಮೊಬೈಲ್ ಅಲ್ಲಿ ಸೆರೆಯಾಗಿದ್ದ ಎರಡು ಫೋಟೋಗಳು ಸದ್ಯ ಬಹಳಷ್ಟು ಒಂದು ಅಂದ್ರೆ ರೇಣುಕಾಸ್ವಾಮಿ ಒಂದು ಕೈ ಮುಗಿದು ಅಂದ್ರೆ ಪರಿಪರಿ ಬೇಡ್ತಾ ಇರುವ ರೀತಿ ಒಂದು ಫೋಟೋ ಕೂಡ ಇರುವಂತದ್ದು. ಮತ್ತೊಂದ್ ಕಡೆ ಆತನನ್ನ ಅಂದ್ರೆ ಮರ್ಡರ್ ಆದ ನಂತರ ಆತ ಮಲಗಿರುವ ಸ್ಥಿತಿಯಲ್ಲಿ ಕೂಡ ಇನ್ನೊಂದು ಫೋಟೋ ಲಭ್ಯವಾಗಿರುವಂತದ್ದು. ಸದ್ಯ ಈ ಫೋಟೋ ಎರಡನ್ನು ನೋಡುವಾಗ ಆರೋಪಿಗಳು ಅಂದ್ರೆ ಹದಿನೇಳು ಮಂದಿ ಆರೋಪಿಗಳು ಯಾವ ರೀತಿಯಾಗಿ ಭೀಕರವಾಗಿ ಒಂದು ಕೊಲೆ ಮಾಡಿದ್ದಾರೆ ಅನ್ನೋದು ಕೂಡ, ಅದು ಕೂಡ ಪ್ರಮುಖವಾಗಿ ಇಲ್ಲಿ ಕಿರುಕುಳ ಕೊಟ್ಟು ಕೊಲೆ ಮಾಡಿರೋದಕ್ಕೆ ಬಹಳಷ್ಟು ಪೂರಕ ಸಾಕ್ಷ್ಯಗಳು ಕೂಡ ಸಿಕ್ಕಿರುವಂತದ್ದು. ಯಾಕಂದ್ರೆ ಈಗಾಗಲೇ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಗಳ ಪೈಕಿ ಬಹಳಷ್ಟು ಅಂದ್ರೆ ಶೆಡ್ ನಲ್ಲಿ ಒಂದು ಘಟನೆ ನಡೆದಿರುತ್ತೆ. ಈ ಘಟನೆಯ ಬಳಿಕ ಅಲ್ಲಿರುವಂತಹ ಸುತ್ತಮುತ್ತಲ ಸಿಸಿಟಿವಿ ಆಗಿರ್ಬೋದು, ಹಾಗೇನೆ ಕೆಲ ಆರೋಪಿಗಳ ಹೇಳಿಕೆ ಆಗಿರ್ಬೋದು, ಹಾಗೇನೆ ಕೆಲವೊಂದು ಸಾಕ್ಷ್ಯಗಳ ಆಧಾರದ ಮೇಲೆ ಪ್ರಮುಖವಾಗಿ ಏನೇ ಘಟನೆ ನಡೆದ್ರು ಈಗ ಬಹಳಷ್ಟು ಕ್ರೇಜ್ ಇರುವಂತದ್ದು, ಆ ಘಟನೆ ಫೋಟೋವನ್ನ ಕೂಡ ಕ್ಲಿಕ್ ಮಾಡಿರುವಂತದ್ದು. ಇದೇ ಈಗ ಹದಿನೇಳು ಮಂದಿ ಆರೋಪಿಗಳಿಗೆ ಒಂದು ಕಂಟಕ ಆಗಿದೆ ಅಂತ ಹೇಳ್ಬೋದು. ಸದ್ಯ ಇದನ್ನ ಕೂಡ ಕೋರ್ಟ್ಗೆ ಒಂದು ಏನೋ ಚಾರ್ಜ್ ಶೀಟ್ ನಲ್ಲಿ ಅಟ್ಯಾಚ್ ಮಾಡಿ ಫೈಲ್ ಮಾಡಿದ್ದಾರೆ. ಸದ್ಯ ಇದನ್ನೆಲ್ಲ ನೋಡುವಾಗ ಆರೋಪಿಗಳಿಗೆ ಮುಂಬರುವಂತಹ ದಿನಗಳಲ್ಲಿ ಜಾಮೀನು ಸಿಗೋದು ಬಹುತೇಕ ಡೌಟ್ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಪವಿತ್ರ ಗೌಡ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಇತರೆ ನಾಲ್ವರು ಆರೋಪಿಗಳು ಜಾಮೀನು ಕೋರಿ ಅರ್ಜಿಯನ್ನ ಹಾಕಿದ್ರು ಕೂಡ ನ್ಯಾಯಾಲಯ ಅರ್ಜಿಯನ್ನ ವಜಾ ಮಾಡಿತ್ತು. ಸೊ ಹೀಗಾಗಿ ಇದರಲ್ಲಿ ಎ ಟು ಆರೋಪಿಯಾಗಿರುವಂತಹ ದರ್ಶನ್ ಪರ ವಕೀಲರು ಅಂದ್ರೆ ಚಾರ್ಜ್ ಶೀಟ್ ಫೈಲ್ ಆದ ನಂತರ ಒಂದು ವಕಾಲತ್ತು ವಹಿಸೋದಕ್ಕೆ ಕೂಡ ನಿರ್ಧಾರ ಮಾಡಿದ್ರು. ಆದ್ರೆ ಈಗ ಜಾಮೀನು ಸಿಗೋದು ಬಹಳಷ್ಟು ಕಷ್ಟಕರ ಅಂತ ಹೇಳ್ಬೋದು ಸಂಪತ್. ಯಾಕಂದ್ರೆ ಆ ಘಟನೆಗಳನ್ನ ನೋಡೋದಾದ್ರೆ, ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವಾದ ವಿಚಾರಗಳನ್ನ ನೋಡೋದಾದ್ರೆ, ಹಾಗೇನೆ ಏನು ಹದಿನೇಳು ಮಂದಿ ಆರೋಪಿಗಳಿದ್ದಾರೆ ಅವರ ಕೆಲ ಮೊಬೈಲ್ಗಳು ಕೂಡ ರಿಟ್ರೀವ್ ಆಗಿರುವಂತದ್ದು. ಸೊ ಇದ್ರಲ್ಲಿ ಸಿಕ್ಕಂತಹ ಸಾಕ್ಷಿಗಳು, ಹಾಗೇನೆ ಆ ಮೆಸೇಜ್ಗಳು, ಕಾಲ್ ಡೀಟೇಲ್ಸ್ಗಳು, ಇವುಗಳನ್ನೆಲ್ಲ ನೋಡುವಾಗ ಎಲ್ಲೋ ಒಂದು ಕಡೆ ಈಗ ಏನು ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಇರುವಂತಹ ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಆಗಿರ್ಬೋದು, ಹಾಗೇನೆ ಆ ದರ್ಶನ ಕೆಲ ಸಹಚರರಿಗೆ ಇದೊಂದು ಬಹಳಷ್ಟು ಕಂಟಕ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಆ ಎಂಬತ್ತೆರಡು ದಿನದಿಂದ ಪರಪ್ಪನಗ್ರಹಾರ ಜೈಲಿನಲ್ಲಿ ಮಹಿಳಾ ಬ್ಯಾರಕ್ ನಲ್ಲಿ ಪವಿತ್ರ ಗೌಡ ಇದ್ರೆ, ಈಗಾಗ್ಲೇ ಬಳ್ಳಾರಿ ಜೈಲ್ಗೆ ದರ್ಶನ್ ಹಾಗೇನೆ ಬೇರೆ ಇತರೆ ಆರೋಪಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಕೂಡ ಮಾಡಿರುವಂತದ್ದು. ಮತ್ತೊಂದು ಕಡೆ ಗಮನಿಸಬೇಕಾದ ಅಂಶ ಅಂದ್ರೆ ಸಂಪತ್, ಇದರಲ್ಲಿ ರೇಣುಕಾಸ್ವಾಮಿ ಅವರು ಪವಿತ್ರ ಗೌಡ ಜೊತೆ ಚಾಟ್ ಮಾಡಿರುವ ಮೆಸೇಜ್ಗಳು ಕೂಡ ಅಂದ್ರೆ ವೈರಲ್ ಆಗ್ತಾ ಇರುವಂತದ್ದು. ಸೊ ಗೌತಮ್ ಹೆಸರಿನಲ್ಲಿ ಆತ ರೇಣುಕಾಸ್ವಾಮಿ ಚಾಟ್ ಮಾಡ್ತಾ ಇದ್ದ. ಗೌತಮ್ ಕೆ ಸಾವಿರದ ಒಂಬೈನೂರ ಅಂದ್ರೆ ಕೆ ಹೆಸರಿನಲ್ಲಿ ಒಂದು ಐಡಿಯನ್ನ ಇನ್ಸ್ಟಾಗ್ರಾಮ್ ಮೂಲಕ ಕ್ರಿಯೇಟ್ ಮಾಡಿ ತದನಂತರ ಪವಿತ್ರ ಗೌಡಗೆ ಮೆಸೇಜ್ ಮಾಡಿರುವಂತದ್ದು. ಇದರಲ್ಲಿ ಬಹಳಷ್ಟು ವಲ್ಗರ್ ಮೆಸೇಜ್ಗಳು ಕೂಡ ಈಗಾಗಲೇ ವೈರಲ್ ಆಗಿರುವಂತದ್ದು. ಸೊ ಇವುಗಳನ್ನು ನೋಡಿದಾಗ ಪವಿತ್ರ ಗೌಡ ಬಹಳಷ್ಟು ಸಿಟ್ಟು ಬಂದು ತದನಂತರ ತನ್ನ ಆಪ್ತನಾಗಿರುವಂತಹ ದರ್ಶನ್ಗೆ ತಿಳಿಸಿ ಈ ರೀತಿಯಾದಂತಹ ಕೃತ್ಯ ನಡೆದಿರುವುದು ಕೂಡ ಒಂದು ಕಡೆ ಮೇಲ್ನೋಟಕ್ಕೆ ಸಾಬೀತಾಗಿರುವಂತದ್ದು. ಸೊ ಮುಂಬರುವಂತಹ ದಿನಗಳಲ್ಲಿ ಆರೋಪಿಗಳಿಗೆ ಇರುವಂತದ್ದು ನ್ಯಾಯಾಲಯದಲ್ಲಿ ಚಾರ್ಜ್ ಶೀಟ್ ನ ಆಧಾರದ ಮೇರೆಗೆ ಯಾವ ರೀತಿ ವಕಾಲತ್ತನ್ನು ವಹಿಸ್ತಾರೆ ಅನ್ನೋದು ಪ್ರಮುಖವಾಗಿರುವಂತದ್ದು. ಒಂದು ವೇಳೆ ನ್ಯಾಯಾಲಯ ಜಾಮೀನು ಕೊಟ್ಟರು ಕೂಡ ಷರತ್ತುಬದ್ಧ ಜಾಮೀನನ್ನ ಕೊಡಬಹುದು. ಆದ್ರೆ ಇದರಲ್ಲಿ ಅಂದ್ರೆ ಈಗಾಗಲೇ ಎಕ್ಸ್ಪರ್ಟ್ ವಕೀಲರ ಮಾಹಿತಿ ಪ್ರಕಾರ ಸ್ವಲ್ಪ ಅವರ ಮಟ್ಟಿಗೆ ಕಷ್ಟಕರ ಇದೆ. ಯಾಕಂದ್ರೆ ಬಹಳಷ್ಟು ಸಾಕ್ಷಿಗಳು ಇರುವ ಕಾರಣಕ್ಕಾಗಿ ದರ್ಶನ್ ಅಂಡ್ ಗ್ಯಾಂಗ್ ಆಗಿರ್ಬೋದು, ಹಾಗೇನೆ ಎ ಒನ್ ಆರೋಪಿಯಾಗಿರುವಂತಹ ಪವಿತ್ರ ಗೌಡಗೆ ಬಹಳಷ್ಟು ಅಂದ್ರೆ ಜಾಮೀನು ಸಿಗೋದು ಬಹಳಷ್ಟು ಕಷ್ಟಕರ ಅಂತ ಹೇಳ್ಬೋದು. ಅವರು ಸಿಟಿ ಸಿವಿಲ್ ಕೋರ್ಟ್ ನಲ್ಲಿ ಅಂದ್ರೆ ವಾದ ಪ್ರತಿವಾದ ನಂತರ ಸಿಟಿ ಸಿವಿಲ್ ಕೋರ್ಟ್ ಇವರ ಜಾಮೀನು ಅರ್ಜಿಯನ್ನ ವಜಾ ಮಾಡಿದ್ರೆ ಇವರು ಹೈಕೋರ್ಟ್ ಮೆಟ್ಟಿಲು ಏರ್ಬೇಕಾಗುತ್ತೆ. ಹೈಕೋರ್ಟ್ ಅಲ್ಲಿ ಕೂಡ ವಾದ ಪ್ರತಿವಾದ ನಡೆಯುತ್ತೆ. ಯಾಕಂದ್ರೆ ಇವತ್ತು ನಾಳೆ ನಡೆಯುವ ವಿಷಯ ಅಲ್ಲ, ಇದು ಬಹಳಷ್ಟು ದಿನಗಳ ನಡೆಯುವಂತಹ ವಿಚಾರ. ಯಾಕಂದ್ರೆ ಬಹಳಷ್ಟು ವಿಚಾರಗಳು ಕೋರ್ಟ್ ಅಲ್ಲಿ ಕೂಡ ಇರುವಂತದ್ದು. ಸೊ ಬೇರೆ ಬೇರೆ ಕೇಸ್ಗಳಿರುವಾಗ ಇವ್ರದೇ ತಕ್ಷಣ ಅಂದ್ರೆ ವಕಾಲತ್ತುಗೆ ಒಂದು ಅವಕಾಶವನ್ನು ಕೊಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸದ್ಯ ಮಾಹಿತಿ ಪ್ರಕಾರ ಇವರ ಸ್ಪೆಷಲ್ ಕೇಸ್ ತರ ತೆಗೆದುಕೊಳ್ಬೇಕಂತ ವಕೀಲರು ಮನವಿ ಮಾಡ್ತಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಅಂದ್ರೆ ಸ್ಪೆಷಲ್ ಟ್ರಯಲ್ ನಡೆಯುತ್ತೆ, ಯಾಕಂದ್ರೆ ವಾರ ನಡಿಬಹುದು. ಅಂದ್ರೆ ಎಕ್ಸಾಂಪಲ್ ಈಗ ಸಿಎಂ ಸಿದ್ದರಾಮಯ್ಯ ಅವರ ಕೇಸ್ ಏನಿದೆ, ಸೊ ತಕ್ಷಣ ತೆಗೆದುಕೊಂಡ ಹಾಗೇನೆ ಇವರದ್ದು ಕೂಡ ಸ್ಪೆಷಲ್ ಕೋರ್ಟ್ ಅನ್ನು ರಚನೆ ಮಾಡಿ ಸೊ ಆ ರೀತಿ ವಕಾಲತ್ತು ವಹಿಸ್ತಾರೆ ಅನ್ನೋ ಮಾಹಿತಿ ಇರುವಂತದ್ದು. ಅದಕ್ಕೆ ಎಷ್ಟರ ಮಟ್ಟಿಗೆ ನ್ಯಾಯಾಲಯ ಅನುಕೂಲ ಮಾಡಿಕೊಡುತ್ತೆ, ಯಾಕಂದ್ರೆ ಬಡ ಜನರದ್ದು ಕೂಡ ಬಹಳಷ್ಟು ಜನರದ್ದು ಕೇಸ್ ಕೂಡ ನ್ಯಾಯಾಲಯದಲ್ಲಿ ಇರುವಾಗ ಬಹಳಷ್ಟು ಡಿಲೇ ಆಗುತ್ತೆ. ಸೊ ಇವರ ಅದ್ರಲ್ಲಿ ಯಾವ ರೀತಿಯಾಗಿ ವಕಾಲತ್ತು ವಹಿಸಿ ಇವ್ರಿಗೆ ಜಾಮೀನು ಕೊಡಿಸುವಲ್ಲಿ ಇವರ ವಕೀಲರು ಯಶಸ್ವಿ ಆಗ್ತಾರೆ ಅನ್ನೋದು ಕೂಡ ಇಲ್ಲಿ ಬಹಳಷ್ಟು ಕುತೂಹಲಕಾರಿಯಾಗಿರುವಂತದ್ದು. ಸಂಪತ್
ಭವ್ಯ, ಇನ್ನೊಂದು ಕಡೆಯಲ್ಲಿ ಗೌತಮ್ ಎನ್ನುವಂಥ ಖಾತೆ ಇದೆಯಲ್ಲ, ಗೌತಮ್ ಹೆಸರಿನ ಖಾತೆ, ಇದು ರೇಣುಕಾಸ್ವಾಮಿಯದ್ದೇ ಖಾತೆ ಅಂತೇಳಿ ತನಿಖೆಯಲ್ಲಿ ಸಾಬೀತಾಗಿದೆಯಾ? ಇನ್ನೊಂದು ಕಡೆಯಲ್ಲಿ ಎರಡೂವರೆಗೆ ಈ ರೇಣುಕಾಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬರ್ತಾರೆ, ನಾಲ್ಕು ಗಂಟೆವರೆಗೂ ಹಲ್ಲೆ ಮಾಡ್ತಾರೆ, ಅದಾದ್ಮೇಲೆ ದರ್ಶನ್ ಬಂದು ಹಲ್ಲೆ ಮಾಡಿರೋದು. ಇಲ್ಲಿ ಪವಿತ್ರ ಗೌಡ ಕೂಡ ಜೊತೆಗಿದ್ಲು, ಪವಿತ್ರ ಗೌಡ ಪ್ರಚೋದನೆಯಿಂದನೇ ಹಲ್ಲೆ ಜಾಸ್ತಿ ಆಯ್ತಾ ಹೇಗೆ?
ಗೌಡ ದರ್ಶನ್ ಜೊತೆ ಬಹಳಷ್ಟು ಕ್ಲೋಸ್ ಆಗಿರುವಂತದ್ದು. ಸೊ ಈ ಮೆಸೇಜ್ ಸದ್ಯದ ಮಾಹಿತಿ ಪ್ರಕಾರ ರೇಣುಕಾಸ್ವಾಮಿ ಗೌತಮ್ ಹೆಸರಿನಲ್ಲಿ ಚಾಟ್ ಮಾಡ್ತಿದ್ದಿದ್ದು ಅಧಿಕೃತ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಸೊ ರೇಣುಕಾಸ್ವಾಮಿ ಮೇಲೆ ಈಗಾಗಲೇ ಕೆಲವೊಂದು ಬಹಳಷ್ಟು ಅಂದ್ರೆ ಸಹ ನಟಿಯರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ, ನಮಗೂ ಕೂಡ ಇದೇ ರೀತಿಯಾದಂತಹ ಮೆಸೇಜ್ ಅನ್ನ ಮಾಡಿದ್ರು ಅಂತ. ಅಂದ್ರೆ ರೇಣುಕಾಸ್ವಾಮಿ ಅಕೌಂಟ್ ನಿಂದ ಗೌತಮ್ ಹೆಸರಲ್ಲಿ ನಮಗೂ ಕೂಡ ಹೆಸರು ಬಂದ್ ಅಂದ್ರೆ ಆ ರೀತಿಯಾದಂತಹ ವಲ್ಗರ್ ಮೆಸೇಜ್ ಬಂದಿತ್ತಂತ ಬಹಳಷ್ಟು ಜನ ಮಾಧ್ಯಮದ ಎದುರು ಕೂಡ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಬಟ್ ಈಗ ಈ ಕೊಲೆ ನಡೆಯೋದಕ್ಕೆ ಕಾರಣ ಮೂಲ ಕಾರಣ ಪವಿತ್ರ ಗೌಡ ಅಂತ. ಯಾಕಂದ್ರೆ ಒಂದು ಬಾರಿ ಅಲ್ಲ, ಎರಡು ಬಾರಿ ಅಲ್ಲ, ಬಹಳಷ್ಟು ಬಾರಿ ಮೆಸೇಜ್ ಮಾಡಿದಾಗ ಅದ್ರಲ್ಲಿ ಕೂಡ ನೀವು ನೋಡಬಹುದು, ಆ ಇನ್ಬಾಕ್ಸ್ ಅಲ್ಲಿ ಮೆಸೇಜ್ ಮಾಡು ಪ್ಲೀಸ್ ಅಂತ ಹೇಳಿ ಆತ ಆಕೆಯನ್ನ ಬಹಳಷ್ಟು ಪ್ರೊವಾಕ್ ಮಾಡುವಂತದ್ದು. ಸೊ ಅಷ್ಟು ಮಾತ್ರವಲ್ಲದೆ ಅಲ್ಲಿ ಬಹಳಷ್ಟು ಅಂದ್ರೆ ವಲ್ಗರ್ ಆಗಿ ಮಗಳ ವಿಚಾರ ಆಗಿರ್ಬೋದು, ಅಂದ್ರೆ ನಿಂಗೆ ಮಗಳಿದ್ದಾಳ ಆ ರೀತಿಯಾದಂತಹ ಕ್ವಶನ್ ಅನ್ನ ಕೂಡ ಆತ ಕೇಳ್ತಾನೆ. ಸೊ ಈ ಪವಿತ್ರ ಗೌಡ ಆಲ್ರೆಡಿ ದರ್ಶನ್ ಜೊತೆ ಕ್ಲೋಸ್ ಇರುವ ಕಾರಣಕ್ಕಾಗಿ ಈ ವಿಚಾರವನ್ನ ದರ್ಶನ್ಗೆ ತಿಳಿಸ್ತಾನೆ. ಸೊ ಹೀಗಾಗಿ ದರ್ಶನ್ ಗೌಡ ಅಂದ್ರೆ ಪವಿತ್ರ ಗೌಡ ಹೇಳಿದನ್ನ ಕೇಳಿಕೊಂಡು ಒಂದು ಆಕೆಗೆ ಅಂದ್ರೆ ಹೇಳಿದ ತಕ್ಷಣ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ಅಂದ್ರೆ ಜಸ್ಟ್ ವಾರ್ನಿಂಗ್ ಮಾಡೋದಕ್ಕೆ ದರ್ಶನ್ ಸೂಚಿಸಿದ್ರು ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಆದ್ರೆ ಪವಿತ್ರ ಗೌಡ ಹಾಗೇನೆ ದರ್ಶನ್ ಅಲ್ಲಿ ಅಂದ್ರೆ ಆ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಅಲ್ಲಿಂದ ತೆರಳಿದ್ರು ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಸೊ ಈಗಾಗ್ಲೇ ಚಾರ್ಜ್ ಶೀಟ್ ನ ಪ್ರತಿ ನಮ್ಮ ಕೈಗೆ ಯಾರಿಗೂ ಕೂಡ ಸೇರ್ಲಿ, ಯಾಕಂದ್ರೆ ಅವರ ವಕೀಲರು ಈಗಾಗ್ಲೇ ಅದಕ್ಕೆ ಅರ್ಜಿಯನ್ನ ಕೂಡ ಸಲ್ಲಿಸಿರುವಂತದ್ದು. ಚಾರ್ಜ್ ಶೀಟ್ ಅಲ್ಲಿ ಪೊಲೀಸರು ಯಾವ ರೀತಿಯಾದಂತಹ ವಿಚಾರಗಳನ್ನ ಮೆನ್ಷನ್ ಮಾಡಿದ್ದಾರೆ ಅನ್ನೋದು ಕೂಡ ಬಹಳಷ್ಟು ಪ್ರಮುಖವಾಗಿರುವಂತದ್ದು. ಸದ್ಯ ಈಗಾಗ್ಲೇ ಸಿ ವಿ ನಾಗೇಶ್ ಅವರು ಅಂದ್ರೆ ವಕಾಲತ್ತು ವಹಿಸುವ ಕಾರಣಕ್ಕಾಗಿ ಈಗಾಗ್ಲೇ ಒಂದು ಅದಕ್ಕೆ ಬೇಕಾದಂತಹ ಚಾರ್ಜ್ ಶೀಟ್ ಪ್ರತಿ ಪಡೆಯೋದಕ್ಕೆ ಈಗಾಗಲೇ ಅರ್ಜಿಯನ್ನ ಕೂಡ ಹಾಕಿದ್ದಾರೆ. ಬಟ್ ಮೇಲ್ನೋಟಕ್ಕೆ ನೋಡಿದಾಗ ಆ, ಪವಿತ್ರ ಗೌಡಗೆ ರೇಣುಕಾ ಸ್ವಾಮಿ ಗೌತಮ್ ಹೆಸರಿನ ಇನ್ಸ್ಟಾಗ್ರಾಮ್ ನಿಂದ ಮೆಸೇಜ್ ಮಾಡಿದ ವಿಚಾರಕ್ಕೆ ಈ ಒಂದು ಕೊಲೆ ನಡೆದಿದೆ ಅನ್ನೋದು ಸ್ಪಷ್ಟವಾಗಿರುವಂತದ್ದು. ಯಾಕಂದ್ರೆ ಆ, ಆರೋಪಿ ಎ ಒನ್ ಆಗಿ ಪವಿತ್ರ ಗೌಡನನ್ನ ಈಗಾಗಲೇ ಪೊಲೀಸರು ಕೂಡ ನಮೂದು ಮಾಡಿರುವಂತದ್ದು, ಎ ಟೂ ಆಗಿ ದರ್ಶನ್ ತೆಗೆದುಕೊಂಡಿದ್ದಾರೆ, ಉಳಿದ ಆರೋಪಿಗಳನ್ನ ಎ ತ್ರೀ ಎ ಫೋರ್ ಆ ರೀತಿಯಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ನಾವು ಅಂದ್ರೆ ಗಮನಿಸಬೇಕಾದ ವಿಷಯ ಏನಂದ್ರೆ A one Pavithra Gowda, A two Darshan. So ಇವರು ಪ್ರಮುಖ ಆರೋಪಿಯಾಗಿದ್ದಾರೆ. ಸೊ ಪ್ರಮುಖ ಆರೋಪಿಗಳಾದ ಕಾರಣ ಈ ಚಾರ್ಜ್ ಶೀಟ್ ಅಲ್ಲಿ ಕೂಡ ಇದೇ ರೀತಿಯಾದಂತಹ ಉಲ್ಲೇಖ ಆಗಿದೆ. ಸೊ ಇವ್ರಿಗೆ ಜಾಮೀನು ಸಿಗೋದಂತೂ ಬಹಳಷ್ಟು ಕಷ್ಟಕರ ಅಂತಾನೆ ಹೇಳ್ಬಹುದು ಸಂಪತ್.
Thank you ಭವ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.